ಆ, ಈ ದಿನ ಸುಮಾರು ಹತ್ತು ಮುಕ್ಕಾಲಿಗೆ ನಮ್ಮ ಬೆಳಗಾವಿ ನಗರದಲ್ಲಿ ಕಡೆ ಬಜಾರ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪಾಟೀಲ್ ಮಾನ್ ಮಾಳ್ ಅನ್ನೋ ಜಾಗದಲ್ಲಿ ಒಂದು ಸ್ಟ್ಯಾಬಿಂಗ್ ಇನ್ಸಿಡೆಂಟ್ ನಡೆದಿದೆ. ಆ ಸ್ಟ್ಯಾಬಿಂಗ್ ಇನ್ಸಿಡೆಂಟಲ್ಲಿ ಗಾಯಗೊಳಗಾದವರು ಅನಿಲ್ ಅಂತ ಇದ್ದಾರೆ. ಅವ್ರಿಗೆ ಸುಮಾರು ಒಂದು ನಲವತ್ತೈದರಿಂದ ನಲವತ್ತೆಂಟು ವರ್ಷ ಇರುತ್ತೆ. ಆ, ಅವರಿಗೆ ಮತ್ತೆ ಯಾರು ಸ್ಟ್ಯಾಬ್ ಮಾಡಿರ್ತಾನೆ ಅವನಿಗೆ ಅವರಿಗೆ ವೈಯಕ್ತಿಕವಾಗಿ ಅವರ ಮನೆಯ ಪ್ರಾಪರ್ಟಿ ಪಾರ್ಟಿಷನ್ ವಿಚಾರವಾಗಿ ಇವತ್ತು ಜಗಳ ಆಗಿರುತ್ತೆ. ಜಗಳ ಆಗಿರೋ ವೇಳೆಯಲ್ಲಿ ಅವನು ಅವನಿಗೆ ಸ್ಟ್ಯಾಬ್ ಮಾಡಿರ್ತಾನೆ. ಸ್ಟ್ಯಾಬ್ ಮಾಡಿರೋ ವ್ಯಕ್ತಿ ಖುದ್ದು ಅವರ ಅಣ್ಣನ ಮಗನೇ ಆಗಿರ್ತಾನೆ. ಅವನ್ನ ಕೂಡ ಈಗ ದಸ್ತಗಿರಿ ಮಾಡೋದಕ್ಕಾಗಿ ನಾವು ತಂಡನ ರಚನೆ ಮಾಡಿ ಅವನ್ನ ಕರ್ಕೊಂಬರ್ಲಿಕ್ಕೆ ಕಳಿಸ್ಕೊಟ್ಟಿದ್ವಿ.
ಸರ್, ಹೆಂಗಿದೆ ಈಗ ಸಿಚುವೇಶನ್ ಅವನು?
ನಾನು ಖುದ್ದಾಗಿ ಹಾಸ್ಪಿಟ್ಲಿಗೆ ಭೇಟಿ ಮಾಡಿ ಅವನ್ನ ನಾನು ನೋಡಿದ್ದೀನಿ. ನೋಡಿದಾಗ ನಾನು I C U ಅಲ್ಲಿ ಅವನ್ನ ಇಟ್ಟಿದ್ದಾರೆ. ಅವನ ಕಂಡೀಷನ್ ಎಕ್ಸಾಕ್ಟಾಗಿ ಎಕ್ಸಾಕ್ಟ್ ಪರಿಸ್ಥಿತಿ, ಅವನಿಗೆ ಲೆಫ್ಟ್ ಕಿಡ್ನಿ ಹತ್ರ ಒಂದು ಸ್ಟ್ಯಾಬಿಂಗ್ ಇಂಜುರಿ ಆಗಿದೆ. ಸೊ ಎಕ್ಸಾಕ್ಟಾಗಿ ಏನಾಗಿದೆ ಮತ್ತು ಅವನ ಪರಿಸ್ಥಿತಿ, ಡಾಕ್ಟರ್ಸ್ ಇನ್ನೂ ಅವನಿಗೆ ಸ್ಟೆಬಿಲೈಸ್ ಮಾಡಲಿಕ್ಕೆ ಎಲ್ಲ ರೀತಿ ಪ್ರಯತ್ನ ಪಡ್ತಿದ್ದಾರೆ. ಸೊ ಇನ್ನು ಒಂದು ಚಿಕಿತ್ಸೆ ನಡೀತಾ ಇದೆ ಮತ್ತು ಹೆಚ್ಚಿನ ಚಿಕಿತ್ಸೆಗಾಗಿ ಬಹುಶಃ ಅವರು ಬೇರೆ ಹಾಸ್ಪಿಟ್ಲಿಗೂ ಶಿಫ್ಟ್ ಮಾಡೋ ಬಗ್ಗೆ ವಿಚಾರಣೆ ಕೂಡ ಮಾಡ್ತಿದ್ದಾರೆ. ಸೊ ಮುಂದಿನ ಡಿಸಿಷನ್ ಚಿಕಿತ್ಸೆ ಬಗ್ಗೆ ಡಾಕ್ಟರ್ಸ್ ತಗೊಂತಾರೆ.
ಏ ಒಂದೇ ಒನ್ ಟೈಮ್ ಸ್ಟ್ಯಾಬಿಂಗ್ ಆಗಿದೆ ಅಥವಾ ಸರ್
ಈಗ ಮೇಲ್ನೋಟಕ್ಕೆ ನಮಗೆ ಎಕ್ಸಾಕ್ಟಾಗಿ ಎಷ್ಟು ಸರಿ ಸ್ಟ್ಯಾಬಿಂಗ್ ಆಗಿದೆ ಅಂತ ಹೇಳಿ ಗೊತ್ತಾಗ್ತಿಲ್ಲ. ಬಟ್ ಸ್ಟ್ಯಾಬಿಂಗ್ ಇಂಜುರಿ ಅಂತೂ ಇದೆ ಮತ್ತು ಅದು ಲೆಫ್ಟ್ ಅಬ್ಡಮನ್ ರೀಜನಲ್ಲಿ ಇದೆ.
ಕ್ರಿಟಿಕಲ್?
ಸೊ ಆ ಒಂದು ಕಂಡೀಷನ್ ಸ್ವಲ್ಪ ಕ್ರಿಟಿಕಲ್ ಇದೆ this point of time.